ಮರಗಳ ಕಟಾವಿಗೆ ರೈತನಿಂದ ಹದಿನೈದು ಸಾವಿರ ರು ಲಂಚ ಪಡೆಯುತ್ತಿದ್ದ ವೇಳೆ ಲೋಕಾಬಲೆಗೆ ಬಿದ್ದ ಚಿಂತಾಮಣಿ ಪ್ರಾದೇಶಿಕ ಉಪವಲಯ ಅರಣ್ಯ ಅಧಿಕಾರಿ ಧನಲಕ್ಷ್ಮಿ ಕಾರಿನ ಚಾಲಕ ಮಣಿಕಂಠ ಚಿಂತಾಮಣಿಯಲ್ಲಿ ಬೆಳ್ಳಂಬೆಳಿಗೆ ರಸ್ತೆ ಪದಿಯಲ್ಲಿ ಮರಗಳ ಕಟಾವಿಗೆ ರೈತರೊಬ್ಬರಿಂದ ಲಂಚ ಪಡೆಯುತ್ತಿದ್ದ ವೇಳೆ ಲೋಕಾಯುಕ್ತ ಬಲೆಗೆ ಅರಣ್ಯ ಅಧಿಕಾರಿಯೊಬ್ಬರು ಬಿದ್ದಿರುವ ಘಟನೆ ಶುಕ್ರವಾರ ಬೆಳಗ್ಗೆ ನಡೆದಿದೆ ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆ ಮಾರ್ಗದ ದೊಡ್ಡಗಂಜೂರು ಬಳಿಯ ನೂತನ ಪೆಟ್ರೋಲ್ ಬಂಕ್ ಸಮೀಪವಿದ್ದ ರಸ್ತೆ ಬದಿಯ ಮರಗಳ ಕಟಾವಿಗೆ ರೈತರೊಬ್ಬರು ಚಿಂತಾಮಣಿ ಪ್ರಾದೇಶಿಕ ಉಪವಲಯ ಅರಣ್ಯಾಧಿಕಾರಿ ಧನಲಕ್ಷ್ಮೀ ರವರಿಗೆ ಅರ್ಜಿಯನ್ನು ಸಲ್ಲಿಸಿದ್ದರು ಮರಗಳ ಕಟಾವು ಮಾಡಲು ಧನಲಕ್ಷ್ಮೀರವರು ರೈತರಿಗೆ ಐವತ್ತು ಸಾವಿರ ರುಗಳ ಬೇಡಿಕೆ ಇಟ್ಟಿದ್ರು ಶುಕ್ರವಾರ ಬೆಳಗ್ಗೆ ಪ್ರಾದೇಶಿಕ ಉಪವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಉಪವಲಯ ಅರಣ್ಯಾಧಿಕಾರಿ ಧನಲಕ್ಷ್ಮಿ ಮತ್ತು ಕಾರಿನ ಚಾಲಕ ಮಣಿಕಂಠರವರು ರೈತನಿಂದ ಹದಿನೈದು ಸಾವಿರ ರು ನಗದು ಹಣ ಪಡೆಯುತ್ತಿದ್ದ ವೇಳೆ ಲೋಕಾಯುಕ್ತ ಎಸ್ಪಿ ಆಂಥೋನಿ ಚಾ ನೇತೃತ್ವದಲ್ಲಿ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮತ್ತು ಸಿಬ್ಬಂದಿ ದಾಳಿ ಮಾಡಿ ನಗದು ಹಣದ ಸಮೇತ ಉಪವಲಯ ಅರಣ್ಯಾಧಿಕಾರಿ ಧನಲಕ್ಷ್ಮಿ ಹಾಗೂ ಕಾರಿನ ಚಾಲಕ ಮಣಿಕಂಠ ವಶಕ್ಕೆ ಪಡೆದು ತನಿಖೆ ಮುಂದುವರೆಸಿದ್ದಾರೆ ಪ್ರಾದೇಶಿಕ ಉಪವಲಯ ಅರಣ್ಯಾಧಿಕಾರಿ ಧನಲಕ್ಷ್ಮೀ ರವರು ಲಂಚಕ್ಕಾಗಿ ರೈತರಿಗೆ ಮರದ ವ್ಯಾಪಾರಿಗಳಿಗೆ ಪೀಡಿಸುತ್ತಿದ್ದ ಆರೋಪವನ್ನ ಹೊತ್ತಿದ್ರು ವರದಿ ನವೀನ್ ಕಿರಣ್ ಚಿಂತಾಮಣಿ